Welcome back my channel. ಎಲ್ಲರೂ ಹೆಂಗದಿರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದು ಒಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ಈ ವ್ಲಾಗು ಅಪ್ಲೋಡ್ ಮಾಡೋದು ಸ್ವಲ್ಪ ತಡಾನೇ ಆಯಿತು. ನಾವು ಅವತ್ತು ಕೊಪ್ಪಳದ ಗವಿಸಿದ್ದೇಶ್ವರ ಮಠಕ್ಕೆ ಹೋಗಿದ್ವಿ. ಮತ್ತು ಅಂಜನಾದ್ರಿ ಮತ್ತು ಮಂತ್ರಾಲಯ ರಾಯರ ದರ್ಶನನೂ ಮಾಡಿಕೊಂಡು ಬಂದೇವಿ. ಈಗ ನೋಡಿರಿ, ಫಸ್ಟ್ಗೆ ನಮ್ಗೆ ಕೊಪ್ಪಳದ ಗವಿಸಿದ್ದೇಶ್ವರ ಮಠನ ಹತ್ತದ. ಹಾಗಾಗಿ ಫಸ್ಟು ಗವಿಸಿದ್ದೇಶ್ವರ ಆಶೀರ್ವಾದ ತಗೊಂಡು ಮುಂದೆ ಹೋದ್ರಾಯಿತು ಅಂತ ಹೇಳಿ ಇವಾಗ ಫಸ್ಟು ಗವಿಸಿದ್ದೇಶ್ವರ ಮಠಕ್ಕೆ ಬಂದೇವು ನಾವು. ಈಗ ಒಳಗೆ ಹೊಂಟೇವಿ. ಇದು ಎಂಟ್ರೆನ್ಸು ಗೋಪುರ ಇದು. ಇನ್ನು ಆಚೆ ಕಡೆ ಗೋಪುರನ ರೆಡಿ ಮಾಡ್ತಾ ಇದ್ದಾರೆ, ಇವಾಗ ಇವಾಗ ಕಟ್ಟಾತಾರ. ಮಠ ಮಾತ್ರ ತುಂಬ ನೀಟಾಗಿ ಇಟ್ಕೊಂಡಾರ. ನಾವು ಹೋದಾಗನೂ ಚೆನ್ನಾಗಿತ್ತು. ಆದ್ರೆ ಹಳೆ ಗೋಪುರ ಅವು ಇದ್ವು. ಇವಾಗ ಅವನ್ನೆಲ್ಲ ತೆಗೆದು ಹೊಸ್ದಾಗಿ ಕಟ್ತಾ ಇದ್ದಾರೆ. ಈಗ ನೋಡಿರಿ, ಮ್ಯಾಗ ಗವಿಸಿದ್ದೇಶ್ವರರ ಆಶೀರ್ವಾದ ತಗೊಳ್ಳೋಣ ಅಂತ ಮೇಲೆ ಹೋದ್ವಿ ನಾವು. ಅವತ್ತು ಹನುಮ ಜಯಂತಿ ಇದ್ದ ಕಾರಣ ಸ್ವಲ್ಪ ರಶ್ ಇದ್ವು ಎಲ್ಲ ಮಠ ಅವು. ಈಗ ನೋಡಿರಿ, ಬಂದ್ವಿ ನಾವು. ಈಗ ದರ್ಶನ ಮಾಡಿಕೊಂಡು ಹೊರಗೆ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ದರ್ಶನ ಆಯಿತು. ಇವಾಗ ಅಲ್ಲಿ ದರ್ಶನ ತಗೊಂಡು ಇಲ್ಲಿ ಅಜ್ಜಾರು ಇರ್ತಾರೆ, ಕೊಪ್ಪಳದ ಮಠದ ಅಜ್ಜಾರು. ಹಂಗಾಗಿ ಅಲ್ಲಿಗೆ ಹೋದ್ವಿ ನಾವು. ನಾವು ಹೋಗುವಷ್ಟ್ರೊಳಗೆ ಅಜ್ಜಾರು ಪೂಜೆಗೆ ಹೋಗ್ಬಿಟ್ರು. ಹಂಗಾಗಿ ಹೊರ್ಗಡೆನೇ ಫೋಟೋ ವೀಡಿಯೋ ಮಾಡಿಕೊಂಡು ಅಲ್ಲಿ ಫೋಟೋ ಇದ್ವಲ್ವ, ನಮಸ್ಕಾರ ಮಾಡಿಕೊಂಡು ಅಜ್ಜಾರ ಚೇರ್ ಇಟ್ಟಿರ್ತಾರಲ್ವ ಅಲ್ಲಿ ನಮಸ್ಕಾರ ಮಾಡಿಕೊಂಡು ನಾವು ಬಂದ್ವಿ. ಯಾಕಂದರೆ ಅಜ್ಜಾರು ಒಂದೆರಡು ನಿಮಿಷದ ಮುಂಚೆನೇ ಒಳಗೆ ಹೋಗ್ಬಿಟ್ರು. ಹಂಗಾಗಿ ಪೂಜೆಗೆ ಲೇಟ್ ಆಗುತ್ತೆ ಅಂಥೇಳಿ ಹೋದರು. ಅವು ನೋಡಿರಿ, ನಮ್ಮ ಫ್ರೆಂಡ್ ಮಕ್ಕಳವರು. ಇದು ನೋಡಿರಿ ಕಲ್ಯಾಣಿ. ಕಲ್ಯಾಣಿ ನಡ್ಬರ್ಕ ಒಂದು ದೇವಸ್ಥಾನ ಮಾಡ್ಯಾರ. ಸುತ್ತಲೂ ನೀರು, ಮಧ್ಯದಲ್ಲೇ ದೇವಸ್ಥಾನ ಐತಿ. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಅಲ್ಲಿ ಎಲ್ಲ ದರ್ಶನ ತಗೊಂಡು ಇವಾಗ ಪ್ರಸಾದ ಸ್ಟಾರ್ಟ್ ಆಗಿತ್ತು. 11 ಗಂಟೆ ಆಗಿತ್ತು ನಾವು ಹೋದಾಗ. ಪ್ರಸಾದ ಮಾಡ್ಕೊಳತ್ತೀವಿ. ಅನ್ನ ಸಾರು ಮತ್ತು ಸಾಂಬಾರು ಮತ್ತು ಕಡಲೆ ಚಟ್ನಿ ಮತ್ತು ಮಜ್ಜಿಗೆ ಕೊಟ್ಟರು. ಅಲ್ಲೆಲ್ಲ ಪ್ರಸಾದ ಮುಗಿಸ್ಕೊಂಡು ಈಗ ನೋಡಿರಿ ಅಂಜನಾದ್ರಿ ಬೆಟ್ಟಕ್ಕೆ ಬಂದ್ವಿ ನಾವು. ಬೆಟ್ಟ ಹತ್ತಾ ಇದ್ದೀವಿ. ಅವತ್ತು ಹನುಮ ಜಯಂತಿ ಇದ್ದ ಕಾರಣ ಫುಲ್ಲು ರಶ್ ಇತ್ತು ಆಂಜನೇಯನ ದೇವಸ್ಥಾನ. ನೋಡಿರಿ ನಮ್ಮ ಅಂಜನಾದ್ರಿ ಬೆಟ್ಟ.
ನಾವು ದರ್ಶನ ಮುಗಿಸ್ಕೊಂಡಾಗ ಅಷ್ಟೇನು ರಶ್ ಇರಲಿಲ್ಲ, ಸ್ವಲ್ಪ ಕಮ್ಮಿ ಇತ್ತು ರಶ್ಶು. ನಾವು ದರ್ಶನ ಮುಗಿಸ್ಕೊಂಡು ಆಚೆ ಬಂದು ನೋಡ್ತೀವಿ, ಫುಲ್ಲು ರಶ್ ಆಗಿತ್ತು. ನೋಡಿರಿ ನಮ್ಮ ಆಂಜನೇಯ, ಜೈ ಶ್ರೀರಾಮ್. ಬೆಟ್ಟದ ಮೇಲೆ ನಿಂತರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಕೆಳಗಡೆ ವ್ಯೂ ಎಲ್ಲ, ಮತ್ತು ಹಂಪಿ ವಿರೂಪಾಕ್ಷ ಟೆಂಪಲ್ಲು ಕಾಣುತ್ತೆ ಅಂಜನಾದ್ರಿ ಬೆಟ್ಟದ ಮೇಲೆ ನೋಡಿದರೆ. ಇವಾಗ ನೋಡಿರಿ ಅಂಜನಾದ್ರಿ ಬೆಟ್ಟ ದರ್ಶನ ತಗೊಂಡು ನಾವು ಹೊರಟಿರೋದು ಇವಾಗ ಮಂತ್ರಾಲಯದ ಕಡೆ. ಈಗ ಮಂತ್ರಾಲಯಕ್ಕೆ ಹೋಗ್ಬೇಕು ನಾವು. ಗಂಗಾವತಿ ಮೇಲೆ ಹೋಗ್ತಾ ಇದ್ವಿ. ಅಲ್ಲಿ ಮಂತ್ರಾಲಯಕ್ಕೆ ಹೋಗಬೇಕಾದ್ರೆ ಗಂಗಾವತಿ ದಾಟಿ ಒಂದು ಸ್ವಲ್ಪ ದೂರ ಹೋದ್ಮೇಲೆ ಗಾಡಿ ಸೈಡ್ ಹಾಕಿ ಸುಮ್ಮನೆ ನಿಂತಿದ್ವಿ. ನೋಡಿರಿ ಅವರಿಬ್ಬರು ಹೆಂಗೆ ಆಡ್ತಾ ಇದ್ದಾರೆ. ಮತ್ತು ಸ್ವಲ್ಪ 8:30 ಆಯಿತು. 8:30 ಆಗಿತ್ತು ಏನು 9 ಗಂಟೆ ಆಗಿತ್ತು ಅನಿಸುತ್ತೆ. ಊಟ ಮಾಡಿಕೊಂಡು, ಇದು ಯಾವುದೋ ಊರಂದರು ನೆನಪು ಬರ್ತಾಯಿಲ್ಲ, ಅಲ್ಲೋಗಿ ಊಟ ಮಾಡಿಕೊಂಡು ಹೋಗೋಣ ಅಂತ ಬಂದ್ವಿ ನಾವು ಇವಾಗ. ನೋಡಿರಿ ಹೋಟೆಲ್ ನಿಸರ್ಗ ಹೋಟೆಲೆಲ್ಲ ತುಂಬ ಕ್ಲೀನಾಗಿ ಇಟ್ಕೊಂಡಾರ, ಚೆನ್ನಾಗಿತ್ತು ಫುಡ್ಡು ಚೆನ್ನಾಗಿತ್ತು. ಆದರೆ ಅದನ್ನ ವೀಡಿಯೋ ಮಾಡ್ಕೊಳಕ್ಕಾಗಲೇ ಇಲ್ಲ, ಯಾಕಂದರೆ ಟೈಮ್ ಆಗಿತ್ತು ಮತ್ತು ಹೊರಡಬೇಕಿತ್ತಲ್ವ ನಾವು, ಹಾಗಾಗಿ ಫುಡ್ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ನಾವು ದಾಲು ಮತ್ತು ತಂದೂರಿ ರೋಟಿ ಏನೋ ತೊಗೊಂಡಿದ್ವಿ. ಹಾಗಾಗಿ ಬೇಗ ಬೇಗ ಊಟ ಮುಗಿಸ್ಕೊಂಡು 11:30 ಆಗಿತ್ತು ಮಂತ್ರಾಲಯಕ್ಕೆ ಬಂದ್ವಿ ನಾವು. ನೋಡಿರಿ ಎಷ್ಟು ರಶ್ ಐತಿ ಮಂತ್ರಾಲಯ. ನಮಗೇನು ಅಂದರೆ ಇನ್ನೊಂದು ರೂಮೇ ಸಿಗಲಿಲ್ಲ ನೋಡಿರಿ. ಇವಾಗ ಸದ್ಯದ ಪರಿಸ್ಥಿತಿ ನಮ್ಮದು ಇಲ್ಲೇ ರಾಯರ ಮಠದ ಮುಂದೆನ ಮಲ್ಕೊಳೋಂಥ ಪರಿಸ್ಥಿತಿ ಆಯ್ತು. ಯಾಕಂದರೆ ರೂಮ್ ಫುಲ್ ಕಾಸ್ಟ್ಲಿ ಇರೋ ಕಾರಣ ನಾವು ರಾಯರ ಮಠದ ಮುಂದೆನ ಮಲ್ಕೊಂಡ್ವಿ. ನೋಡಿರಿ ನಿದ್ದೆನೇ ಬರ್ತಿರಲಿಲ್ಲ, ಹಂಗಾಗಿ ರಾತ್ರಿ 2 ಗಂಟೆ ಆಗಿತ್ತು. ಸುಮ್ಮನೆ ಅಲ್ಲೆಲ್ಲ ರಾಯರು ಪೇಂಟಿಂಗ್ ಮಾಡಿದ್ರು, ಅವನ್ನ ನೋಡ್ಕೊತ ಬರ್ತಾಯಿದ್ವಿ. ಎಲ್ಲ ಆಲ್ಮೋಸ್ಟ್ ಆಲ್ ಜನ ರಾಯರ ಮಠದ ಮುಂದೆನ ಮಲಗಿದ್ರು. ಹಂಗೋ ಹಿಂಗೋ ಬೆಳಗ್ಗೆ ಎದ್ದು ಸ್ನಾನ ಮುಗಿಸ್ಕೊಂಡು ವಾಪಸ್ಸು ದರ್ಶನನೂ ಮುಗಿಸ್ಕೊಂಡು ಬಂದ್ವಿ. ಒಳಗಡೆ ದರ್ಶನಕ್ಕೆ ಹೋಗುವಲ್ಲಿ ಕ್ಯಾಮ್ರಾ ಅಲೋವ್ ಇಲ್ಲ, ಹಾಗಾಗಿ ಅಲ್ಲಿ ಮಾಡಲಿಲ್ಲ. ಇವು ಹೊರಗಡೆ ದರ್ಶನ ಮುಗಿಸ್ಕೊಂಡು ಹೊರಗೆ ಬರ್ತೀವಲ್ವ, ಅಲ್ಲಿದ್ದು ಒಂಥರ ಚಿಕ್ಕ ಮ್ಯೂಸಿಯಂ ಟೈಪ್ ಮಾಡ್ಯಾರ. ನೋಡ್ರಿ ಎಷ್ಟು ರಶ್ ಐತಿ ಮಠನೂ.
ಇವಾಗೆಲ್ಲ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದು ಪ್ರದಕ್ಷಿಣೆ ಹಾಕ್ಕೊಂಡು ನಾವು ದರ್ಶನಕ್ಕೆ ಹೋದಾಗ 5:30 ಏನೋ ಆಗಿತ್ತು. ರಾಯರ ಪೂಜೆ 5 ಗಂಟೆಗೇ ಫಸ್ಟ್ ಪೂಜೆ ಆಗುತ್ತೆ. ಹಾಗಾಗಿ ಎಲ್ಲ ಜನನೂ ಬೇಗ ಎದ್ದು ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಕ್ಯೂ ಹಚ್ಚಿದ್ರು. ಭಾಳ ಗದ್ದಲಿತ್ತು. ನಮ್ಮದು ಬೇಗ ದರ್ಶನ ಆಯ್ತು, ಚೆನ್ನಾಗಾಯ್ತು ದರ್ಶನ, ಅವಸರ ಆಗಲಿಲ್ಲ. ಮತ್ತು ದರ್ಶನ ಎಲ್ಲ ಮಾಡ್ಕೊಂಡು ನಾವು ಇವಾಗ ಊರ ಕಡೆ ಹೊರಟ್ವಿ. ಊರಿಗೆ ಹೋಗೋ ದಾರಿ ಮಧ್ಯದಲ್ಲೇ ಒಂದು ಆಂಜನೇಯನ ದೇವಸ್ಥಾನ ಸಿಕ್ತು ನಮಗೆ, ಅಜಯ ಆಂಜನೇಯ ದೇವಸ್ಥಾನ ಅಂತ ಹೇಳಿ. ಈ ಊರ ಹೆಸರು ಏನೋ ಹೇಳಿದರು ಅಲ್ಲಿ ಹೋಟೆಲ್ನವರು, ನನಗೆ ಜ್ಞಾಪಕ ಇಲ್ಲ. ತುಂಬ ಚೆನ್ನಾಗಿತ್ತು. ಹಾಗಾಗಿ ಒಂದೆರಡು ಫೋಟೋ ತೊಗೊಂಬರೋಣ ಅಂತ ಹೋದ್ವಿ. ಫೋಟೋ ಎಲ್ಲ ತೆಗೆಸ್ಕೊಂಡು ಮತ್ತೆ ವಾಪಸ್ ಗದಗ ಹೊರಟ್ವಿ ನಾವು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.